Hi friends, welcome back to my channel Be Happy. ಸಾಮಾನ್ಯವಾಗಿ ನಾವು ಯಾವುದಾದ್ರೂ ಮನೆಯಲ್ಲಿ ವಿಶೇಷ ಸಂದರ್ಭಗಳಿದ್ದಾಗ, ಪೂಜೆ ಇರುವಾಗ, ಇಲ್ಲಾಂದರೆ ಉಪವಾಸ ಇದ್ದು ಉಪವಾಸ ಮುರಿಬೇಕಾದ್ರೆ, ಏಕಾದಶಿಗಳಲ್ಲೆಲ್ಲ ಯೂಶ್ವಲಿ ಮಾಡ್ಕೊಳ್ಳೋ ಅಂಥ ರೆಸಿಪಿ ಅಂದರೆ ಉಪ್ಪಿಟ್ಟು. ಆದರೆ ಅದರಲ್ಲಿ ಯಾವುದೇ ಕಾರಣಕ್ಕೂ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಬಳಸೋದಿಲ್ಲ ಉಪವಾಸ ಇರುವಾಗ. ಸೊ ಹಾಗಾಗಿ ಇವತ್ತು ನಾನು ಈ ಥರ ಉಪವಾಸಗಳ ಸಂದರ್ಭದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಮಾಡೋ ಅಂತಹ ಉಪ್ಪಿಟ್ಟು ತುಂಬಾ ಸಾಫ್ಟಾಗಿ, ಯಾವುದೇ ರೀತಿ ಡ್ರೈ ಅಂತ ಅನಿಸದೇ ಇರೋ ಹಾಗೆ ಚೆನ್ನಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಆ ವಿಡಿಯೋ ನೋಡೋಕ್ಕೆ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಉಪ್ಪಿಟ್ಟು ಬರೀ ರವೆನ ಹಾಕಿ ಮಾಡಿದ್ರೆ ಈರುಳ್ಳಿ ಬೇರೆ ಹಾಕೋದಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಅಷ್ಟೊಂದು ಜನರಿಗೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ತರಕಾರಿನ ಯೂಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಬೇರೆ ತರಕಾರಿ ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಸಬ್ಸಿಗೆ ಸೊಪ್ಪು, ಕ್ಯಾರೆಟು, ಟೊಮೆಟೊ ಮತ್ತು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೆ ನಾನೊಂದು ಮೂರು ಸ್ಪೂನ್ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ತಾ ಇರೋದ್ರಿಂದ ಮೂರು ಸ್ಪೂನ್ ಎಣ್ಣೆ ಸಾಕಾಗತ್ತೆ. ಈರುಳ್ಳಿ ಹಾಕಿದರೆ ಈರುಳ್ಳಿಗೆ ಸ್ವಲ್ಪ ಹೆಚ್ಚಿಗೆ ಎಣ್ಣೆ ಬೇಕಾಗಿತ್ತು. ಆ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆ ಇದಕ್ಕೆ ನಾವು ಕಡಲೆಬೇಳೆನ ಯೂಸ್ ಮಾಡಬೇಕು. ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ನೀವು ಯಾವ ಕ್ವಾಂಟಿಟಿಯಲ್ಲಿ ಉಪ್ಪಿಟ್ಟನ್ನ ಮಾಡ್ತೀರಾ ಅದು ನೋಡಿಕೊಂಡು ಕಡಲೆಬೇಳೆನ ಹಾಕ್ಕೋಬೋದು. ಕಡಲೆಬೇಳೆ ಒಂದು ಸ್ವಲ್ಪ ಕೆಂಪಗೆ ಫ್ರೈ ಆದಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಒಂದು ಸ್ಪೂನಷ್ಟು ಸಾಸಿವೆನ ಯೂಸ್ ಮಾಡ್ತಾಯಿದ್ದೀನಿ. ಜೀರಿಗೆ ಸ್ವಲ್ಪ ಕಡಿಮೆ, ಸಾಸಿವೆ ಜಾಸ್ತಿ. ಜೀರಿಗೆ ಕೆಲವ್ರು ಹಾಕೋದಿಲ್ಲ, ಅದು ಆಪ್ಷನಲ್ಲು. ಬಟ್ ಜೀರಿಗೆ ಹಾಕೋದ್ರಿಂದ ಡೈಜೆಷನ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಮ್ಮ ಭಾರತೀಯ ಅಡುಗೆಗಳಲ್ಲಿ ಎಲ್ಲದರಲ್ಲೂ ಜೀರಿಗೆ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಈಗ ಕರಿಬೇವಿನ ಸೊಪ್ಪು ಮತ್ತು ಉದ್ದಕ್ಕೆ ಸೀಳಿರೋ ಅಂತಹ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅಥವಾ ಎರಡು ನಿಮಿಷ ಆ ಹಸಿರು ಮೆಣಸಿನ್ಕಾಯಿನ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿದ್ರೆ ಅದು ಖಾರ ಎಲ್ಲ ಅದು ಬಿಟ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ಅದಾದಮೇಲೆ ಸಣ್ಣ ಕಟ್ ಮಾಡಿರೋಂತಹ ಒಂದು ಟೊಮೆಟೊನ ಯೂಸ್ ಮಾಡ್ತಾಯಿದ್ದೀನಿ. ಟೊಮೆಟೊ ಜೊತೆಗೇ ತುಂಬ ಸಣ್ಣ ಕಟ್ ಮಾಡಿರೋ ಅಂತಹ ಕ್ಯಾರೆಟ್ ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಎರಡು ಕ್ಯಾರೆಟ್ ತೊಗೊಂಡಿದ್ದೀನಿ. ತುಂಬ ಸಣ್ಣಗೆ ಕಟ್ ಮಾಡ್ಕೊಳ್ಳೋದ್ರಿಂದ ಎಣ್ಣೆಲೇ ಅದು ಹಾಗೇ ಫ್ರೈ ಆಗಿಬಿಡುತ್ತೆ, ಬೇಯುತ್ತೆ. ಹಾಗೆಯೇ ತುಂಬ ಸಣ್ಣ ಕಟ್ ಮಾಡಿರೋ ಅಂತಹ ಸಬ್ಬಕ್ಕಿ ಸೊಪ್ಪು ಅಥವಾ ಸಬ್ಸಿಗೆ ಸೊಪ್ಪು ಅಂತ ಹೇಳ್ತೀವಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಉಪ್ಪಿಟ್ಟಿನಲ್ಲಿ ಸಬ್ಸಿಗೆ ಸೊಪ್ಪು ಹಾಕೋದು ಅದು ಒಂದು ಉಪ್ಪಿಟ್ಟಿಗೆ ಒಂದು ಅದೇ ಒಂದು ಡಿಫ್ರೆಂಟ್ ಆಗಿರುವಂತಹ ಟೇಸ್ಟ್ ಕೊಡುತ್ತೆ. ನೀವು ಕೂಡ ಮಾಡಿ ನೋಡಿ. ಸಬ್ಬಕ್ಕಿ ಸೊಪ್ಪಿನ ಉಪ್ಪಿಟ್ಟು ತುಂಬ ಜನ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಇದ್ರ ಜೊತೆಗೆ ನಾನು ಇವತ್ತು ಬನ್ಸಿ ರವೆ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಬನ್ಸಿ ರವೆಗೂ ತರಕಾರಿ ಮತ್ತು ಸಬ್ಬಕ್ಕಿ ಸೊಪ್ಪು ಉಪ್ಪಿಟ್ಟಿಗೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಣ್ಣೆಲಿ ನೋಡಿ ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಎಣ್ಣೆಲಿ ಫ್ರೈ ಮಾಡ್ಕೊಳ್ಬೇಕು, ಆಮೇಲೆ ನೀರು ಸೇರಿಸ್ಬೇಕು. ಈಗ ನಾನು ಇದಕ್ಕೆ ನೀರನ್ನ ಸೇರಿಸ್ತಾ ಇದ್ದೀನಿ. ನಾನು ರವೆ ತೊಗೊಂಡಿದ್ದೀನಲ್ವ, ಅದರ ಮೂರರಷ್ಟು ನೀರನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾರ್ಮಲ್ ಉಪ್ಪಿಟ್ಟು ಮಾಡ್ತಕ್ಕೆ ಯೂಸ್ ಮಾಡುವಂತಹ ಸಣ್ಣ ರವೆ ಅಲ್ಲ, ಇವತ್ತು ನಾನು ಬಳಸ್ತಾ ಇರೋದು ಬನ್ಸಿ ರವೆ. ಅದರಿಂದ ಬನ್ಸಿ ರವೆಗೆ ಒಂದು ಕಪ್ ರವೆಗೆ ಮೂರರಷ್ಟು ನೀರನ್ನ ತೊಗೊಂಡು ನೀರನ್ನ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ರುಚಿಗೆ ಅಗತ್ಯ ಇರೋಷ್ಟು ಉಪ್ಪು ಮತ್ತು ಹೆಚ್ಚಿನ ಫ್ಲೇವರ್ಗೋಸ್ಕರ ತೆಂಗಿನ ತುರಿನ ಸೇರಿಸ್ತಾ ಇದ್ದೀನಿ. ಮತ್ತು ಮೇಲೆ ಸಣ್ಣ ಕಟ್ ಮಾಡಿರೋ ಅಂಥ ತೊಳೆದಿರೋ ಅಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು.
ತೆಂಗಿನ ತುರಿನ ಇವಾಗಲೇ ಹಾಕೋದ್ರಿಂದ ಅದು ತಿನ್ನೋವಾಗ ಮೇಲೆ ಹಸಿ ಅಂತ ಅನಿಸಲ್ಲ. ಇದು ಇಷ್ಟ ಇಲ್ಲದೆ ಇರೋರು ಉಪ್ಪಿಟ್ಟೆಲ್ಲ ಕಂಪ್ಲೀಟ್ ಆದಮೇಲೆ ಕೊನೆಯಲ್ಲಿ ಕೂಡ ತೆಂಗಿನ ತುರಿನ ನೀವು ಹಾಕ್ಕೋಬೋದು. ಇವತ್ತು ನಾನು ಒಂದು ಎರಡು ಕಪ್ಪಷ್ಟು ಬನ್ಸಿ ರವೆನ ಯೂಸ್ ಮಾಡ್ಕೊಂಡು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಇದ್ರ ಜೊತೆಗೆ ಬಳಸಿರೋ ಅಂಥ ನೀರು ಆರು ಕಪ್ಪಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಒಂದು ಕಪ್ ರವೆಗೆ ಮೂರು ಕಪ್ಪಷ್ಟು ನೀರು ಲೆಕ್ಕದಲ್ಲಿ ಎರಡು ಕಪ್ ರವೆಗೆ ಆರು ಕಪ್ಪಷ್ಟು ನೀರನ್ನ ಹಾಕ್ಕೊಂಡಿದ್ದೆ. ನೀರೆಲ್ಲ ಸ್ವಲ್ಪ ಚೆನ್ನಾಗಿ ಕುದಿಬೇಕಾದ್ರೆ ಈ ಬನ್ಸಿ ರವೆನ ನಾರ್ಮಲ್ ಉಪ್ಪಿಟ್ಟು ಮಾಡುವಾಗ ನಾವು ಹೇಗೆ ಹಾಕ್ಕೊಳ್ತೀವಲ್ವ ಆ ರೀತಿ ಹಾಕ್ಕೊಳ್ಬೇಕು. ಸ್ವಲ್ಪ ಬನ್ಸಿ ರವೆ ನಾರ್ಮಲ್ ರವೆಗಿಂತ ಒಂದು ಸ್ವಲ್ಪ ದಪ್ಪಕ್ಕಿರುತ್ತೆ. ಸೊ ಹಾಗಾಗಿ ಇದು ಒಂದು ಸ್ವಲ್ಪ ಸಿಮ್ ಮಾಡಿ ಒಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನು ಹಾಗೆ ಸ್ವಲ್ಪ ಬೇಯಕ್ಕೆ ಬಿಡಬೇಕು. ನೋಡಿ, ಇವಾಗ ಆಗಿದೆ ಸಮಯ. ಚೆನ್ನಾಗೆಲ್ಲ ಉಪ್ಪಿಟ್ಟು ಬೆಂದಿದೆ, ರವೆ ಎಲ್ಲ ಬೆಂದಿದೆ, ಅದ್ರ ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇದೆ, ತುಂಬ ಸಾಫ್ಟಾಗಿ ಆಗಿದೆ, ಡ್ರೈ ಅನ್ಸೋದಿಲ್ಲ. ಉಪ್ಪಿಟ್ಟು ಡ್ರೈ ಅನಿಸ್ಬಿಟ್ರೆ ತಿನ್ನೋಕ್ಕೆ ಏನು ಚೆನ್ನಾಗಿರಲ್ಲ. ಸ್ವಲ್ಪ ಈ ಥರ ಸಾಫ್ಟಾಗಿರಬೇಕು. ಉದುರು ಉದುರ ಆಗಬೇಕು ಡ್ರೈ ಅಂತ ಅನಿಸಿದ್ರೆ ನೀವು ಒಂದು ಕಪ್ಗೆ ಎರಡೂವರೆ ಕಪ್ಪಷ್ಟು ನೀರನ್ನ ಬಳಸ್ಬೋದು. ಇಲ್ಲ ಸಾಫ್ಟಾಗಿರಲಿ ಚೆನ್ನಾಗಿರಲಿ ಅಂದರೆ ಒಂದು ಕಪ್ಪಿಗೆ ಮೂರು ಕಪ್ ನೀರನ್ನ ಬಳಸಿದ್ರೆ ಈ ರೀತಿ ಸಾಫ್ಟಾಗಿ ಆಗತ್ತೆ ಚೆನ್ನಾಗಿ. ನಾರ್ಮಲ್ ಉಪ್ಪಿಟ್ಟು ರವೆಗೆ ಸಾಮಾನ್ಯವಾಗಿ ಮಾಡೋದಕ್ಕಾದರೆ ಎರಡು ಕಪ್ ನೀರನ್ನ ಯೂಸ್ ಮಾಡಿದ್ರೆ ಸಾಕಾಗುತ್ತೆ, ಅದು ಆವಾಗಲೇ ಮೆತ್ತಗಾಗತ್ತೆ. ಸೊ ಇವಾಗ ನಮ್ಮ ತುಂಬ ರುಚಿಯಾಗಿರುವಂತಹ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸದೆ ಮಾಡಿರೋಂತಹ ಉಪ್ಪಿಟ್ಟು ರೆಡಿಯಾಗಿದೆ. ನೀವು ಕೂಡ ಒಂದ್ಸಲಿ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಯಿತಾ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ.